Hi friends, good morning. ಈಗ ಬಿ ಎನ್ ಎಸ್ನ ಫೋರ್ತ್ ಯೂನಿಟ್ ಬಗ್ಗೆ ನೋಡೋಣ. ಸೆಕ್ಷನ್ ಒನ್ ಫಾರ್ಟಿ ಸೆವೆನ್, ರಾಜ್ಯದ ವಿರುದ್ಧ ಅಪರಾಧಗಳು. ಅಂದರೆ ಸೆಕ್ಷನ್ ಒನ್ ಫಾರ್ಟಿ ಸೆವೆನಲ್ಲಿ ಏನು ಹೇಳುತ್ತದೆ ಅಂದರೆ, ಭಾರತ ಸರ್ಕಾರದ ವಿರುದ್ಧ ಯುದ್ಧ ಮಾಡೋದು ಅಥವಾ ಯುದ್ಧ ಮಾಡಲು ಪ್ರಯತ್ನಿಸೋದು ಅಥವಾ ಯುದ್ಧವನ್ನು ನಡೆಸಲು ಪ್ರೋತ್ಸಾಹಿಸೋದು, ಇಂತಹವರಿಗೆ ಏನು ಶಿಕ್ಷೆ ಗೊತ್ತಾ? ಜೀವಾವಧಿ ಇರೋವರೆಗೂ ಶಿಕ್ಷೆ, ಜೈಲು ಶಿಕ್ಷೆ ಗುರಿಯಾಗುತ್ತಾರೆ ಮತ್ತು ದಂಡಕ್ಕೂ ಸಹ ಗುರಿಯಾಗುತ್ತಾರೆ, ಮರಣದಂಡಕ್ಕೂ ಸಹ ಗುರಿಯಾಗುತ್ತಾರೆ. ಇದಕ್ಕೆ ಒಂದು ವಿವರಣೆ. ಎ ಭಾರತ ಸರ್ಕಾರದ ವಿರುದ್ಧ ದಂಗೆಗೆ ಸೇರುತ್ತಾನೆ. ಈ ವಿಭಾಗದಲ್ಲಿ ವಿವರಿಸಲಾದಂತೆ ಅವನು ಅಪರಾಧಿಯಾಗಿರುತ್ತಾನೆ. ಸೆಕ್ಷನ್ ಒನ್ ಫಾರ್ಟಿ ಸೆವೆನ್ರ ಮೂಲಕ ಶಿಕ್ಷಾರ್ಹ ಅಪರಾಧಗಳನ್ನು ಮಾಡಲು ಪಿತೂರಿ. Section one forty eight section one forty ಸೆವೆನ್ರ ಮೂಲಕ ಶಿಕ್ಷಾರ್ಹ ಯಾವುದೇ ಅಪರಾಧಗಳನ್ನು ಮಾಡಲು ಭಾರತದ ಒಳಗೆ ಅಥವಾ ಹೊರಗೆ ಸಂಚು ಮಾಡಿದರೆ ಕ್ರಿಮಿನಲ್ ಬಲ ಅಥವಾ ಕ್ರಿಮಿನಲ್ ಬಲದ ಪ್ರದರ್ಶನದ ಮೂಲಕ ಕೇಂದ್ರ ಸರ್ಕಾರ ಅಥವಾ ಯಾವುದೇ ರಾಜ್ಯ ಸರ್ಕಾರವು ಶಿಕ್ಷೆಗೆ ಗುರಿಯಾಗುತ್ತಾರೆ. ಜೀವಾವಧಿ ಶಿಕ್ಷೆ, ಹತ್ತು ವರ್ಷಗಳವರೆಗೂ ವಿಸ್ತರಿಸಬಹುದಾದ ವಿವರಣೆಯ ಸೆರೆವಾಸ ಮತ್ತು ದಂಡಕ್ಕೂ ಸಹ ಗುಣ ಹೊಣೆಗಾರನಾಗಿರತಕ್ಕದ್ದು. ಇದಕ್ಕೆ ವಿವರಣೆ: ಈ ಸೆಕ್ಷನ್ ಅಡಿಯಲ್ಲಿ ಪಿತೂರಿ ರೂಪಿಸಲು ಅದರ ಅನುಸಾರವಾಗಿ ಯಾವುದೇ ಕಾರ್ಯ, ಕಾನೂನುಬಾಹಿರ ಲೋಪವು ನಡೆಯುವುದು ಅನಿವಾರ್ಯವಲ್ಲ. ಸೆಕ್ಷನ್ ಒನ್ ಫಾರ್ಟಿ ನೈನ್, ಭಾರತ ಸರ್ಕಾರದ ವಿರುದ್ಧ ಯುದ್ಧ ಮಾಡುವ ಉದ್ದೇಶದಿಂದ ಶಸ್ತ್ರಾಸ್ತ್ರ ಇತ್ಯಾದಿಗಳನ್ನು ಸಂಗ್ರಹಿಸುವುದು. ಅಂದರೆ ಭಾರತ ಸರ್ಕಾರದ ವಿರುದ್ಧ ಯುದ್ಧ ವಿರುದ್ಧ ಹೋರಾಡುವ ಅಥವಾ ಯುದ್ಧ ಮಾಡಲು ಸಿದ್ಧರಾಗುವ ಉದ್ದೇಶದಿಂದ ಪುರುಷರು ಶಸ್ತ್ರಾಸ್ತ್ರಗಳು, ಮದ್ದುಗುಂಡುಗಳನ್ನು ಸಂಗ್ರಹಿಸುವ ಅಥವಾ ಯುದ್ಧಕ್ಕೆ ಸಿದ್ಧರಾದರೆ ಅಂತಹವರಿಗೆ ಜೀವಾವಧಿ ಶಿಕ್ಷೆ, ಅವಧಿಗೆ ಮೀರಿದ ವಿವರಣೆಯ ಜೈಲು ಶಿಕ್ಷೆಯನ್ನು ವಿಧಿಸಲಾಗುತ್ತದೆ. ಹತ್ತು ವರ್ಷಗಳು ಮತ್ತು ದಂಡಕ್ಕೂ ಸಹ ಬಾಧ್ಯರಾಗಿರುತ್ತಾರೆ. ಸೆಕ್ಷನ್ ಒನ್ ಫಿಫ್ಟಿ, ಯುದ್ಧವನ್ನು ಮಾಡಲು ವಿನ್ಯಾಸವನ್ನು ಸುಲಭಗೊಳಿಸುವ ಉದ್ದೇಶದಿಂದ ಮರೆಮಾಡುವುದು. ಯಾವುದೇ ಕಾಯ್ದೆಯ ಮೂಲಕ ಅಥವಾ ಯಾವುದೇ ಕಾನೂನುಬಾಹಿರ ಲೋಪದಿಂದ ಭಾರತ ಸರ್ಕಾರದ ವಿರುದ್ಧ ಯುದ್ಧ ಮಾಡುವ ವಿನ್ಯಾಸದ ಅಸ್ತಿತ್ವವನ್ನು ಮರೆಮಾಚುತ್ತಾರೆ. ಅಂತಹ ಮರೆಮಾಚುವಿಕೆಯಿಂದ ಅನುಕೂ ಇಂದ ಅನುಕೂಲವಾಗುವಂತೆ, ಅಂತಹ ಮರೆಮಾಚುವಿಕೆಯ ಸುಗಮಗೊಳಿಸುವ ಸಾಧ್ಯತೆ ಇದೆ ಅಂತ ತಿಳಿದುಕೊಂಡು ಅಂತಹ ಯುದ್ಧವು ಹತ್ತು ವರ್ಷಗಳವರೆಗೂ ವಿಸ್ತರಿಸಬಹುದಾದ ಅವಧಿಗೆ ವಿವರಣೆ ಸೆರೆವಾಸದಿಂದ ಶಿಕ್ಷೆಗೆ ಒಳಗಾಗುತ್ತದೆ ಮತ್ತು ದಂಡಕ್ಕೂ ಸಹ ಹೊಣೆಗಾರನಾಗಿರತಕ್ಕದ್ದು. ಸೆಕ್ಷನ್ ಒನ್ ಫಿಫ್ಟಿ ಒನ್, ಯಾವುದೇ ಕಾನೂನುಬದ್ಧ ಅಧಿಕಾರವನ್ನು ಬಲವಂತಪಡಿಸುವ ಅಥವಾ ನಿರ್ಬಂಧಿಸುವ ಉದ್ದೇಶದಿಂದ ರಾಷ್ಟ್ರಪತಿ, ರಾಜ್ಯಪಾಲರು ಇತ್ಯಾದಿಗಳ ಮೇಲೆ ಆಕ್ರಮಣ ಮಾಡೋದು. ಭಾರತದ ರಾಷ್ಟ್ರಪತಿ ಅಥವಾ ರಾಜ್ಯದ ಯಾವುದೇ ಗವರ್ನರ್ ಅವರನ್ನು ಪ್ರೇರೇಪಿಸುವ ಅಥವಾ ಒತ್ತಾಯಿಸುವ ಉದ್ದೇಶದಿಂದ ಅಂತಹ ರಾಷ್ಟ್ರಪತಿ, ರಾಜ್ಯಪಾಲರು ಯಾವುದೇ ಕಾನೂನುಬದ್ಧ ಅಧಿಕಾರವನ್ನು ಯಾವುದೇ ರೀತಿಯಲ್ಲಿ ಚಲಾಯಿಸಲು ಅಥವಾ ಚಲಾಯಿಸದಂತೆ ತಡೆಯಲು ಆಕ್ರಮಣ ಮಾಡೋದು, ತಪ್ಪಾಗಿ ನಿರ್ಬಂಧಿಸೋದು, ತಪ್ಪಾಗಿ ಪ್ರಯತ್ನಿಸೋದು, ಕ್ರಿಮಿನಲ್ ಬಲದ ಬಲದ ಪ್ರದರ್ಶನದ ಮೂಲಕ ನಿಗ್ರಹಿಸಲು ಅಥವಾ ಅತಿಕ್ರಮಿಸಲು ಅಥವಾ ಅಕ್ರ ಅತಿಕ್ರಮಿಸಲು ಪ್ರಯತ್ನಿಸಿದರೆ ಅಂತಹ ಅಧ್ಯಕ್ಷರು, ರಾಜ್ಯಪಾಲರು ಏಳು ವರ್ಷಗಳವರೆಗೂ ವಿಸ್ತರಿಸಬಹುದಾದ ಅವಧಿಯು ವಿವರಣೆಯ ಸೆರೆವಾಸದಿಂದ ಶಿಕ್ಷೆಗೆ ಗುರಿಯಾಗುತ್ತಾರೆ ಮತ್ತು ದಂಡಕ್ಕೂ ಗುರಿಯಾಗುತ್ತಾರೆ. ಸೆಕ್ಷನ್ ಒನ್ ಫಿಫ್ಟಿ ಟು ಭಾರತದ ಸಾರ್ವಭೌಮತ್ವ, ಏಕತೆ, ಸಮಗ್ರತೆಗೆ ಅಪಾಯ ತಂದೊಡ್ಡುವ ಕಾಯ್ದೆ. ಸೆಕ್ಷನ್ ಒನ್ ಫಿಫ್ಟಿ ಟೂಲಿ ಉದ್ದೇಶಪೂರ್ವಕವಾಗಿ ಅಥವಾ ಉದ್ದೇಶಪೂರ್ವಕವಾಗಿ ಪದಗಳ ಮೂಲಕ, ಮಾತನಾಡುವ ಅಥವಾ ಬರೆಯುವ ಮೂಲಕ ಅಥವಾ ಚಿಹ್ನೆಗಳ ಮೂಲಕ ಮತ್ತು ಅಥವಾ ಗೋಚರ ಪ್ರಾತಿನಿಧ್ಯದ ಮೂಲಕ ಅಥವಾ ಎಲೆಕ್ಟ್ರಾನಿಕ್ ಸಂವಹನ ಅಥವಾ ಹಣಕಾಸಿನ ವಿಧಾನದ ಮೂಲಕ ಇತರೆ ರೀತಿಯಲ್ಲಿ ಪ್ರಚೋದಿಸುವ ಅಥವಾ ಪ್ರಚೋದಿಸುವ ಪ್ರತ್ಯೇಕತೆ, ಸಶಸ್ತ್ರ ದಂಗೆಯನ್ನು ಪ್ರಚೋದಿಸುವ ವಿಧ್ವಂಸಕ ಚಟುವಟಿಕೆಗಳು ಅಥವಾ ಪ್ರತ್ಯೇಕವಾದಿ ಚಟುವಟಿಕೆಗಳ ಭಾವನೆಗಳನ್ನು ಪ್ರೋತ್ಸಾಹಿಸುವುದು ಅಥವಾ ಭಾರತದ ಸಾರ್ವಭೌಮತ್ವ ಅಥವಾ ಏಕತೆ, ಸಮಗ್ರತೆಗೆ ಅಪಾಯವನ್ನುಂಟು ಮಾಡುತ್ತದೆ ಅಥವಾ ಅಂತಹ ಯಾವುದೇ ಕೃತ್ಯದಲ್ಲಿ ತೊಡಗಿದರೆ, ಎಸಗಿದರೆ ಜೀವಾವಧಿ ಶಿಕ್ಷೆ, ಏಳು ವರ್ಷಗಳವರೆಗೂ ವಿಸ್ತರಿಸಬಹುದಾದ ಜೈಲು ಶಿಕ್ಷೆಯನ್ನು ವಿಧಿಸಲಾಗುತ್ತದೆ ಮತ್ತು ದಂಡಕ್ಕೂ ಸಹ ಹೊಣೆಗಾರನಾಗಿರತಕ್ಕದ್ದು. ಇದಕ್ಕೊಂದು ವಿವರಣೆ. ಈ ಭಾಗದಲ್ಲಿ ಉಲ್ಲೇಖಿಸಲಾದ ಚಟುವಟಿಕೆಗಳನ್ನು ಪ್ರಚೋದಿಸದೆ ಅಥವಾ ಪ್ರಚೋದಿಸಲು ಪ್ರಯತ್ನಿಸದೆ ಕಾನೂನುಬದ್ಧ ವಿಧಾನಗಳ ಮೂಲಕ ತಮ್ಮ ಬದಲಾವಣೆಯನ್ನು ಪಡೆಯುವ ಉದ್ದೇಶದಿಂದ ಕ್ರಮಗಳು ಅಥವಾ ಆಡಳಿತಾತ್ಮಕ ಸರ್ಕಾರದ ಇತರೆ ಕ್ರಮಗಳ ಅಸಮ್ಮತಿಯನ್ನು ವ್ಯಕ್ತಪಡಿಸುವ ಕಾಮೆಂಟುಗಳು ಈ ವಿಭಾಗದ ಅಡಿಯಲ್ಲಿ ಅಪರಾಧ ಆಗೋದಿಲ್ಲ. ಭಾರತ ಸರ್ಕಾರದೊಂದಿಗೆ ಶಾಂತಿಯಿಂದ ಯಾವುದೇ ವಿದೇಶಿ ರಾಜ್ಯದ ಸರ್ಕಾರದ ವಿರುದ್ಧ ಯುದ್ಧ ಮಾಡೋದು. ಭಾರತ ಸರ್ಕಾರದೊಂದಿಗೆ ಶಾಂತಿಯಿಂದ ಯಾವುದೇ ವಿದೇಶಿ ರಾಜ್ಯದ ಸರ್ಕಾರದ ವಿರುದ್ಧ ಯುದ್ಧ ಮಾಡುವವರು ಅಥವಾ ಅಂತಹ ಯುದ್ಧವನ್ನು ನಡೆಸಲು ಪ್ರಯತ್ನಿಸಿದರೆ, ಅಂತಹ ಯುದ್ಧವನ್ನು ನಡೆಸಲು ಉತ್ತೇಜನ ನೀಡಿದರೆ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗುತ್ತದೆ. ಅದಕ್ಕೆ ದಂಡವನ್ನು ಸೇರಿಸಬಹುದು. ಏಳು ವರ್ಷಗಳವರೆಗೂ ವಿಸ್ತರಿಸಬಹುದಾದ ಅವಧಿಗೆ ವಿವರಣೆಯ ಜ ಸೆರೆವಾಸದೊಂದಿಗೆ ಅದಕ್ಕೆ ದಂಡವನ್ನು ಸೇರಿಸಬಹುದು ದಂಡದೊಂದಿಗೆ. ಸೆಕ್ಷನ್ ಒನ್ ಫಿಫ್ಟಿ ಫೋರ್ ಭಾರತ ಸರ್ಕಾರದೊಂದಿಗೆ ಶಾಂತಿಯುತವಾಗಿ ವಿದೇಶಿ ರಾಜ್ಯದ ಭೂ ಪ್ರದೇಶಗಳ ಮೇಲೆ ದಬ್ಬಾಳಿಕೆ ನಡೆಸೋದು. ಭಾರತ ಸರ್ಕಾರದೊಂದಿಗೆ ಶಾಂತಿಯುತವಾಗಿ ಯಾವುದೇ ವಿದೇಶಿ ರಾಜ್ಯದ ಭೂ ಪ್ರದೇಶಗಳ ಮೇಲೆ ವ್ಯಸನವನ್ನು ಮಾಡುವವರು ಅಥವಾ ಲೂಟಿ ಮಾಡಲು ಸಿದ್ಧತೆಯನ್ನು ಮಾಡುವವರು ಏಳು ವರ್ಷಗಳವರೆಗೂ ವಿಸ್ತರಿಸಬಹುದಾದ ಅವಧಿಗೆ ವಿವರಣೆಯ ಸೆರೆವಾಸದಿಂದ ಶಿಕ್ಷೆಗೊಳಗಾಗುತ್ತಾರೆ. ದಂಡ ವಿಧಿಸಲು, ಯಾವುದೇ ಆಸ್ತಿಯನ್ನು ಮುಟ್ಟುಗೋಲು ಹಾಕಿಕೊಳ್ಳಲು ಹೊಣೆಗಾರರಾಗಿರುತ್ತಾರೆ. ಅಂತಹ ಸವಕಳಿಯನ್ನು ಮಾಡುವಲ್ಲಿ ಅಥವಾ ಅಂತಹ ಸವಕಳಿಯಿಂದ ಸ್ವಾಧೀನಪಡಿಸಿಕೊಂಡಿತು. ಸೆಕ್ಷನ್ ಒನ್ ಫಿಫ್ಟಿ ಫೈವಲ್ಲಿ Section one fifty three one fifty ಫೋರಲ್ಲಿ ಉಲ್ಲೇಖಿಸಲಾದ ಯುದ್ಧ ಅಥವಾ ಸವಕಳಿಯಿಂದ ತೆಗೆದುಕೊಂಡ ಆಸ್ತಿಯನ್ನು ಸ್ವೀಕರಿಸುವುದು. ಅಂತಹವರಿಗೆ ಏಳು ವರ್ಷಗಳವರೆಗೆ ವಿಸ್ತರಿಸಬಹುದಾದ ಅವಧಿಗೆ ವಿವರಣೆಯ ಜೈಲುವಾಸದಿಂದ ಶಿಕ್ಷೆಗೆ ಒಳಗಾಗುತ್ತಾರೆ. ದಂಡ ವಿಧಿಸಲು, ಸ್ವೀಕರಿಸಿದ ಆಸ್ತಿಯನ್ನು ಮುಟ್ಟುಗೋಲು ಹಾಕಲು ಹೊಣೆಗಾರರಾಗಿರುತ್ತಾರೆ. ಸೆಕ್ಷನ್ ಒನ್ ಫಿಫ್ಟಿ ಸಿಕ್ಸ್ ಸಾರ್ವಜನಿಕ ಸೇವಕನು ಸ್ವಯಂ ಪ್ರೇರಣೆಯಿಂದ ರಾಜ್ಯ ಅಥವಾ ಯುದ್ಧದ ಕೈದಿಯನ್ನು ತಪ್ಪಿಸಿಕೊಳ್ಳಲು ಅನುಮತಿಸುತ್ತಾನೆ. ಒಬ್ಬ ಸಾರ್ವಜನಿಕ ಸೇವಕ ಯಾವುದೇ ರಾಜ್ಯ ಕೈದಿ ಅಥವಾ ಯುದ್ಧ ಕೈದಿ ಪಾಲನೆಯನ್ನು ಹೊಂದಿರುವವರು ಅಂತಹ ಕೈದಿಗಳನ್ನು ಯಾವುದೇ ಸ್ಥಳದಿಂದ ತಪ್ಪಿಸಿಕೊಳ್ಳಲು ಸ್ವಯಂ ಪ್ರೇರಣೆಯಿಂದ ಅನುಮತಿಸಿದರೆ ಅಂತಹ ಕೈದಿಗಳನ್ನು ಜೀವಾವಧಿ ಶಿಕ್ಷೆ, ವಿವರಣೆ ಜೈಲು ಶಿಕ್ಷೆಗೆ ಒಳಗಾಗುತ್ತದೆ. ಹತ್ತು ವರ್ಷಗಳವರೆಗೂ ವಿಸ್ತರಿಸಬಹುದಾದ ಅವಧಿಗೆ ಮತ್ತು ದಂಡಕ್ಕೂ ಸಹ ಹೊಣೆಗಾರರಾಗಿರುತ್ತಾರೆ. ಸೆಕ್ಷನ್ ಒನ್ ಫಿಫ್ಟಿ ಸೆವೆನ್ ಸಾರ್ವಜನಿಕ ಸೇವಕ ನಿರ್ಲಕ್ಷ್ಯದಿಂದ ಇಂತಹ ಕೈದಿಗಳು ತಪ್ಪಿಸಿಕೊಳ್ಳಲು ಬಳಲುತ್ತಿದ್ದಾರೆ. ಸೆಕ್ಷನ್ ಫಿಫ್ ಒನ್ ಫಿಫ್ಟಿ ಸೆವೆನಲ್ಲಿ ಒಬ್ಬ ಸಾರ್ವಜನಿಕ ಸೇವಕ ಅಥವಾ ಯಾವುದೇ ರಾಜ್ಯ ಕೈದಿ, ಯುದ್ಧದ ಕೈದಿಯ ಪಾಲನೆಯನ್ನು ಹೊಂದಿರುವವರು ಅಂತಹ ಕೈದಿಗಳನ್ನು ಬಂಧಿಸಿರುವ ಯಾವುದೇ ಬಂಧನದ ಸ್ಥಳದಿಂದ ತಪ್ಪಿಸಿಕೊಳ್ಳಲು ಅಂತಹ ಕೈದಿಯನ್ನು ನಿರ್ಲಕ್ಷ್ಯದಿಂದ ಅನುಭವಿಸಿದರೆ ಅಂತಹ ಅವಧಿಗೆ ಸರಳವಾದ ಸರಳವಾದ ಜೈಲು ಶಿಕ್ಷೆ ವಿಧಿಸಲಾಗುತ್ತದೆ. ಮೂರು ವರ್ಷಗಳವರೆಗೆ ವಿಸ್ತರಿಸಿ ಮತ್ತು ದಂಡಕ್ಕೂ ಸಹ ಹೊಣೆಗಾರರಾಗಿರುತ್ತಾರೆ. ಸೆಕ್ಷನ್ ಒನ್ ಫಿಫ್ಟಿ ಏಯ್ಟ್ ಅಂತಹ ಕೈದಿಯನ್ನು ತಪ್ಪಿಸಿಕೊಳ್ಳಲು, ರಕ್ಷಿಸಿಕೊಳ್ಳಲು, ಆಶ್ರಯಿಸಲು ಸಹಾಯ ಮಾಡುವುದು. ಕಾನೂನುಬದ್ಧ ಬಂಧನದಿಂದ ತಪ್ಪಿಸಿಕೊಳ್ಳಲು ಯಾವುದೇ ರಾಜ್ಯ ಕೈದಿ, ಯುದ್ಧ ಕೈದಿಗಳಿಗೆ ಉದ್ದೇಶಪೂರ್ವಕವಾಗಿ ಸಹಾಯ ಮಾಡೋದು ಅಥವಾ ಸಹಾಯ ಮಾಡುತ್ತಾರೆ. ಅಂತಹ ಯಾವುದೇ ಕೈದಿಯನ್ನು ರಕ್ಷಿಸಲು ಪ್ರಯತ್ನಿಸುತ್ತಾರೆ. ಕಾನೂನುಬದ್ಧ ಬಂಧನದಿಂದ ತಪ್ಪಿಸಿಕೊಂಡಂತಹ ಕೈದಿಗಳನ್ನು ಆಶ್ರಯಿಸುತ್ತಾರೆ, ಮರೆ ಮಾಡುತ್ತಾರೆ, ಕೊಡುಗೆಗಳನ್ನು ನೀಡಲು ಪ್ರಯತ್ನಿಸುತ್ತಾರೆ. ಅಂತಹ ಕೈದಿಯನ್ನು ಪುನಃ ವಶ ವಶಪಡಿಸಿಕೊಳ್ಳುವ ಯಾವುದೇ ಪ್ರತಿರೋಧವು ಜೀವಾವಧಿಯವರೆಗೂ ಜೈಲು ಶಿಕ್ಷೆ, ಹತ್ತು ವರ್ಷಗಳವರೆಗೂ ವಿಸ್ತರಿಸಬಹುದಾದ ವಿವರಣೆಯ ಸೆರೆವಾಸದೊಂದಿಗೆ ಶಿಕ್ಷೆಗೆ ಒಳಗಾಗುತ್ತಾರೆ ಮತ್ತು ದಂಡಕ್ಕೂ ಸಹ ಹೊಣೆಗಾರನಾಗಿರತಕ್ಕದ್ದು. ವಿವರಣೆ: ಒಬ್ಬ ರಾಜ್ಯ ಕೈದಿ ಮತ್ತು ಅಥವಾ ಯುದ್ಧ ಕೈದಿ ಭಾರತದಲ್ಲಿ ಕೆಲವು ಮಿತಿಗಳನ್ನು ತನ್ನ ಫೋರ್ ಪೆರೋಲ್ನಲ್ಲಿ ಮುಕ್ತವಾಗಿರಲು ಅನುಮತಿಸಲಾಗುತ್ತದೆ. ಅವನು ವಿಶಾಲವಾಗಿರಲು ಅನುಮತಿಸಲಾದ ಮಿತಿಗಳನ್ನು ಮೀರಿ ಹೋದರೆ ಕಾನೂನುಬದ್ಧ ಬಂಧನದಿಂದ ತಪ್ಪಿಸಿಕೊಳ್ಳುತ್ತಾನೆ ಎಂದು ಹೇಳಲಾಗುತ್ತದೆ..